ರಾಮಚಂದ್ರನ ಆರಾಧನೆ, ಶ್ರೀರಾಮಚಂದ್ರನ ಆದರ್ಶಗಳನ್ನು ಒಪ್ಪಿಕೊಂಡಿರುವಂಥ ಭಾರತೀಯ ಜನತಾ ಪಕ್ಷ ಸಂಸ್ಥಾಪನೆಯಾಗಿ ನಲವತ್ತೈದು ವರ್ಷ ಎರಡೂ ಒಂದೇ ಗಳಿಗೆಗೆ ಬಂದಿದೆ. ಈ ಎರಡು ಮಹತ್ವದ ಒಂದು ವಿಚಾರಗಳಲ್ಲಿ ಒಂದೇ ಗಳಿಗೆ ಬಂದಿದ್ದು ಅಮೃತ ಗಳಿಗೆ ಅಂತ ನಾನು ಭಾವಿಸ್ತೇನೆ. ನಾವು ಇವತ್ತು ಮತ್ತೆ ಸಂಕಲ್ಪ ಮಾಡಿದ್ದೇವೆ. ಏನು ನಮ್ಮ ಹಿರಿಯರು ಕಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷ, ಆ ಧ್ಯೇಯ ಉದ್ದೇಶಗಳಿಗೆ, ಆದರ್ಶಗಳಿಗೆ ಅನುಗುಣವಾಗಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು, ದೇಶವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ನಾವು ಇವತ್ತು ಇದನ್ನು ಆಚರಣೆಯನ್ನು ಮಾಡಿದ್ದೇವೆ. ನಮ್ಮ ಕಾರ್ಯಕರ್ತರಲ್ಲಿ ಒಂದು ಹೊಸ ಹುರುಪು, ಹುಮ್ಮಸ್ಸು ಇವತ್ತು ಬಂದಿದೆ.
ವಕ್ಫ್ ಮಸೂದೆಗೆ
ಆಮೇಲೆ ಹಗಲು ರಾತ್ರಿ ಏನು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳಿದೆ, ಬೆಲೆ ಏರಿಕೆಯಿಂದ ಹಿಡಿದು ಭ್ರಷ್ಟಾಚಾರದಿಂದ ಎಲ್ಲ ಇರೋದು, ಅದರ ವಿರುದ್ಧ ಹತ್ತನೇ ತಾರೀಕು ಹಗಲು ರಾತ್ರಿ ಉಪವಾಸದ ಧರಣಿ ಸತ್ಯಾಗ್ರಹವನ್ನು ಹಾವೇರಿಯಲ್ಲಿ ನಾವು ಮಾಡ್ತೇವೆ.
ವಕ್ಫ್ ಕಾಯ್ದೆಗೆ ರಾಷ್ಟ್ರಪತಿಯವರು ಅಂಕಿತ ಹಾಕಿದ್ದಾರೆ.
ಅದು ಸಹಜವಾಗಿ ಅಂಕಿತ ಹಾಕಿದ್ದಾರೆ. ಅದರ ವಕ್ಫಿನ ಸಂಪೂರ್ಣವಾಗಿ ರೂಲ್ಸ್ ಎಲ್ಲ ಬಂದಾಗ ಒಂದು ಮಾತನ್ನು ಹೇಳ್ತೀನಿ. ರಾಷ್ಟ್ರದಲ್ಲಿ ರೂಲ್ ಆಫ್ ಲಾ ಅನ್ನುವಂಥದ್ದು ಸ್ಥಾಪನೆ ಆಗಬೇಕನ್ನುವಂಥದ್ದು ಮತ್ತು ವಕ್ಫ್ ಹೆಸರಲ್ಲಿ ಹಲವಾರು ದೇವಸ್ಥಾನ, ಹಲವಾರು ಸರ್ಕಾರಿ ಕಚೇರಿಗಳು ಮತ್ತು ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ ಜಾಗ ಬಗ್ಗೆ ಏನು ವಕ್ಫ್ ಅಂತಂದು ಕ್ಲೇಮ್ ಮಾಡಿದ್ದಾರೆ, ಅವಕ್ಕೆಲ್ಲದಕ್ಕೂ ಕೂಡ ತೆರೆ ಬೀಳ್ತದೆ. ಮತ್ತು ಯಾರಿಗೆ ಅನ್ಯಾಯ ಆಗಿದೆ, ಹಲವಾರು ರೈತರಿಗೆ ಅನ್ಯಾಯ ಆಗಿದೆ, ಹಲವಾರು ಮುಸಲ್ಮಾನರಿಗೆ ಕೂಡ ಅನ್ಯಾಯ ಆಗಿದೆ, ಅವರಿಗೆ ಸಿವಿಲ್ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ರೂಲ್ ಆಫ್ ಲಾ ಸ್ಥಾಪನೆ ಆಗ್ತದೆ. ಬರುವಂಥ ದಿನಗಳಲ್ಲಿ ಎಲ್ಲರಿಗೂ ಸರಿಸಮಾನವಾಗಿ ಅವರ ಹಕ್ಕುಗಳ ಪ್ರತಿಪಾದಿಸೋದಕ್ಕೆ ನ್ಯಾಯ ಕೊಡೋ ಸಲುವಾಗಿ ಇವತ್ತು ಈ ಒಂದು ಏನು ನಿರ್ಣಯ ಆಗಿದೆ ಅದು ಜಾರಿಯಾದಾಗ ಸಂಪೂರ್ಣ ಎಲ್ಲರೂ ಕೂಡ ಅದರ ಅನುಭವ.
ಸರ್, ಈ ಮೇಕೆದಾಟು ಯೋಜನೆಗೆ ತಮಿಳುನಾಡಿನಿಂದ ನಾ ಪರ್ಮಿಷನ್ ಈ ಇದ್ರ
ಕೇಂದ್ರ ಈಗಾಗಲೇ ಅನುಮತಿ ಕೊಟ್ಟುಬಿಟ್ಟಿದೆ ಕಳಸಾ ಬಂಡೂರಿಗೆ. ಎನ್ವೈರ್ಮೆಂಟ್ ಅಲ್ಲ, ಕಳಸಾ ಬಂಡೂರಿಗೆ ಎತ್ತಿನೊಳೆಗೆ ಯಾವುದು ಪರ್ಮಿಷನ್ನೇ ಬೇಕಾಗಿಲ್ಲ.
ಎತ್ತಿನಹೊಳೆ ಎತ್ತಿನಹೊಳೆ
ಎತ್ತಿನೊಳೆ ಯಾವುದು ಅಂತಾರಾಜ್ಯ ವಿವಾದದಲ್ಲೇ ಇಲ್ಲ. ಕಳಸಾ ಬಂಡೂರಿಗೆ ಈಗಾಗಲೇ ಡಿ ಪಿ ಆರ್ ಅಪ್ರೂವ್ ಮಾಡಿದ್ದಾರೆ. ಈಗ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೂಡ ಅತಿ ಶೀಘ್ರದಲ್ಲಿ ಸಿಗ್ತಾ ಇದೆ. ಇವರು ಮೇಕೆದಾಟು ದೊಡ್ಡ ಪಾದಯಾತ್ರೆ ಮಾಡಿದರು. ಆವಾಗ ನಾವು ಹೇಳಿದ್ವಿ, ಮೇಕೆದಾಟು ಅಂತಾರಾಜ್ಯ ವಿವಾದದಲ್ಲಿ ಕೋರ್ಟಲ್ಲಿದೆ ಅಂದರೆ, ಏ ಕೋರ್ಟಲ್ಲಿಲ್ಲ ನಾವು ತರ್ತೀವಿ ಅಂದರು. ಈಗ ಅಧಿಕಾರದಲ್ಲಿದ್ದಾರೆ. ತಮಿಳುನಾಡಿನಲ್ಲಿ ಅವ್ರ ಮಿತ್ರ ಪಕ್ಷ ಡಿ ಎಂ ಕೆ ಅಧಿಕಾರದಲ್ಲಿದೆ. ಅವ್ರ ಹತ್ರ ಐದು ನಿಮಿಷ ಮಾತಾಡಿದರೆ ಐದು ನಿಮಿಷದಲ್ಲಿ ಬಗೆಹರಿಸ್ತದೆ ಅಂತ ರಾಜಕೀಯ ಇಚ್ಛಾಶಕ್ತಿಯನ್ನು ನಮ್ಮ ರಾಜ್ಯದ ನಾಯಕರು ತೋರಿಸಿದ್ರು.
ಜಸ್ಟಿಸ್ ಕುನಾಲ್ ಅವರು ಮಧ್ಯಂತರ ವರದಿಯನ್ನು ಸಲ್ಲಿಸ್ಯಾರ. ಕೋವಿಡ್ ಏನು ನೀವು ಇದನ್ನು ಮಾಡಿದ್ದೀರ ಅದ್ರ ಬಗ್ಗೆ?
ಅಲ್ಲ, ಅದೇನು ವಿವರ ನಮ್ಗೆ ಗೊತ್ತಿಲ್ಲ. ವಿವರ ಗೊತ್ತಾದರೆ ಅದ್ರ ಮೇಲೆ ಟಿಪ್ಪಣಿ ಮಾಡಿ.